ನಮಸ್ಕಾರ, ನಾನು ನಾಗೇಂದ್ರ, KSOU MA Kannada 4ನೇ ಸೆಮಿಸ್ಟರ್, ಪತ್ರಿಕೆ 3, KANHC 4.3, Kannada ಶಾಸನಗಳ ಅಧ್ಯಯನ, ತತ್ವಗಳು ಮತ್ತು ಆಯ್ದ ಪಠ್ಯಗಳು. ಇದರ ಎರಡನೆಯ ಬ್ಲಾಕ್, ಬ್ಲಾಕ್ 71, ಪಠ್ಯ ಶಾಸನಗಳು. ಇದರ ಎರಡನೆಯ ಘಟಕ, ಘಟಕ 282, ಹಲ್ಮಿಡಿ ಶಾಸನದ ಮಹತ್ವ. ಈ ಘಟಕದ ಪ್ರಮುಖ ಅಂಶಗಳನ್ನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶಾಸನಗಳಿಂದ ನಮಗೆ ಇತಿಹಾಸದ ಹಲವಾರು ವಿಷಯಗಳು ಗೊತ್ತಾಗುತ್ತೆ. ಅದರಲ್ಲೂ ಹಲ್ಮಿಡಿ ಶಾಸನದ ಚಾರಿತ್ರಿಕ ಮಹತ್ವ ಏನು, ಸಾಮಾಜಿಕ ಮಹತ್ವ ಏನು, ಸಾಂಸ್ಕೃತಿಕ ಮಹತ್ವ ಏನು ಮತ್ತು ಭಾಷಿಕ ವೈಲಕ್ಷಣಗಳ ಮಹತ್ವ, ಈ ಎಲ್ಲ ಮಹತ್ವಗಳ ವಿಷಯಗಳನ್ನು ನಾವು ಈ ಘಟಕದಲ್ಲಿ ಅಧ್ಯಯನವನ್ನು ಮಾಡ್ತೀವಿ. ಅದರಲ್ಲೂ ಹಲ್ಮಿಡಿ ಶಾಸನದಲ್ಲಿ ಕಾಣಸಿಗುವ ಚಾರಿತ್ರಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಭಾಷಿಕ ವಿಷಯಗಳ ಬಗ್ಗೆ ಈ ಘಟಕದಲ್ಲಿ ನಾವು ಅಧ್ಯಯನವನ್ನು ಮಾಡ್ತೀವಿ. ಈ ಘಟಕದ ಬಗ್ಗೆ ಹಿಂದಿನ ಪರೀಕ್ಷೆಗಳಲ್ಲಿ, ಅದರಲ್ಲೂ ವಾರ್ಷಿಕ ಪದ್ಧತಿಯ ಪರೀಕ್ಷೆಗಳಲ್ಲಿ ಬಂದಿರುವ ಪ್ರಶ್ನೆಗಳು ಯಾವ್ಯಾವುದು ಅಂತ ನೋಡೋದಾದರೆ, ಬಹುತೇಕ ಎಲ್ಲ ಪರೀಕ್ಷೆಗಳಲ್ಲೂ ಹಲ್ಮಿಡಿ ಶಾಸನದ ಬಗ್ಗೆ ಒಂದು ಪ್ರಶ್ನೆ ಬಂದಿದೆ. ಅದರಲ್ಲೂ ಹಲ್ಮಿಡಿ ಶಾಸನದ ಚರಿತ್ರೆ, ಭಾಷೆ, ಸಂಸ್ಕೃತಿಗಳ ಹಿನ್ನೆಲೆಯಲ್ಲಿ ಹಲ್ಮಿಡಿ ಶಾಸನವನ್ನು ಪರಿಶೀಲಿಸಿ ಅಥವಾ ಹಲ್ಮಿಡಿ ಶಾಸನದ ಚಾರಿತ್ರಿಕ, ಸಾಂಸ್ಕೃತಿಕ ಮತ್ತು ಭಾಷಿಕ ಮಹತ್ವವನ್ನು ವಿವರಿಸಿ ಅಂತ ಬಹುತೇಕ ಪ್ರತಿಯೊಂದು ಪರೀಕ್ಷೆಯಲ್ಲೂ ಪ್ರಶ್ನೆಯನ್ನು ಕೇಳಲಾಗಿದೆ. ಆದ್ದರಿಂದ ಈ ಘಟಕ ಬಹಳ ಮುಖ್ಯವಾದದು. ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಈ ಘಟಕದ ವಿಷಯಗಳು ಬಹಳ ಮುಖ್ಯವಾದದ್ದು. ಗಮನವಿಟ್ಟು ಕೇಳಿ, ನೋಡಿ ಮತ್ತು ಮುಂದೆ ಪಠ್ಯವನ್ನು ಸಹ ಓದಿ. ಈ ಘಟಕದ ಅಂಶಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ಪರೀಕ್ಷೆಯ ಯಾವುದೇ ಪ್ರಶ್ನೆಯನ್ನು ಸುಲಭವಾಗಿ ಉತ್ತರಿಸಬಹುದು. ಇಡೀ ಶಾಸನದ ಮಹತ್ವವನ್ನು ತಿಳ್ಕೊಳ್ಳೋದಕ್ಕೆ ಮೊದಲು ಪೀಠಿಕೆಯಾಗಿ ಕೆಲವು ವಿಷಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಿಂದಿನ ಘಟಕದಲ್ಲಿ ಹಲ್ಮಿಡಿ ಶಾಸನದ ಸ್ವರೂಪ, ಲಿಪಿ, ಕಾಲ, ಕರ್ತೃ ಇತ್ಯಾದಿಗಳನ್ನು ನಾವು ತಿಳಿದುಕೊಂಡ್ವಿ. ಈ ಘಟಕ ಈ ಹಲ್ಮಿಡಿ ಶಾಸನದ ಮಹತ್ವವನ್ನು ವಿವರಿಸುವ ಹಿಂದಿನ ಘಟಕದ ಮುಂದುವರೆದ ಭಾಗ ಅಂತ ಹೇಳಬಹುದು. ಪ್ರಾಚೀನ ಕರ್ನಾಟಕದ ಸಂಸ್ಕೃತಿ, ವೇಷಭೂಷಣ, ಭಾಷೆ, ಆಚಾರ ವಿಚಾರ, ರೂಢಿ, ಸಂಪ್ರದಾಯ ಈ ಎಲ್ಲವುಗಳ ಬಗ್ಗೆ ಹಲ್ಮಿಡಿ ಶಾಸನ ಹೇಗೆ ಬೆಳಕನ್ನು ಚೆಲ್ಲಿದೆ ಅನ್ನೋದನ್ನು ಈ ಘಟಕದಲ್ಲಿ ತಿಳಿದುಕೊಳ್ಳೋಣ. ಹಲ್ಮಿಡಿ ಶಾಸನದ ಚಾರಿತ್ರಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಭಾಷಿಕ ವೈಲಕ್ಷಣಗಳ ಮಹತ್ವಗಳನ್ನು ಸಹ ಈ ಘಟಕದಲ್ಲಿ ತಿಳಿದುಕೊಳ್ಳೋಣ. ಈ ಮಹತ್ವಗಳನ್ನು ತಿಳಿದುಕೊಳ್ಳೋದಕ್ಕೆ ಮೊದಲು ಹಲ್ಮಿಡಿ ಶಾಸನದ ಬಗ್ಗೆ ಮತ್ತೆ ಕೆಲವು ಅಂಶಗಳನ್ನು ನೆನಪು ಮಾಡ್ಕೊಳ್ಳೋಣ. ಹಲ್ಮಿಡಿ ಶಾಸನದಲ್ಲಿ 16 ಸಾಲುಗಳು ಇವೆ.
ಇದರಲ್ಲಿ ಆರಂಭದಲ್ಲಿ ವಿಷ್ಣುವನ್ನು ಸ್ತುತಿಸಲಾಗಿದೆ, ಕಾಕುಸ್ಥವರ್ಮನನ್ನ ನೆನೆಯಲಾಗಿದೆ. ಮೃಗೇಶ ಮತ್ತು ನಾಗೇಂದ್ರ ಎಂಬ ಅಧಿಕಾರಿಗಳು ಇದ್ರು ಅನ್ನೋದು ಸಹ ಗೊತ್ತಾಗುತ್ತೆ. ಈ ಕಾಕುಸ್ಥವರ್ಮನ ಸಾಮಂತರು ಕೇಕೆಯ ಮತ್ತು ಪಲ್ಲವರೊಂದಿಗೆ ಹೋರಾಡಿ ವಿಜಯಶಾಲಿಯಾಗ್ತಾರೆ. ಅದಕ್ಕೆ ಕಾರಣ ವಿಜ ಅರಸ ಎಂಬುವನು. ಇವನಿಗೆ ಸೇಂದ್ರಕ ಮತ್ತು ಬಾಣ ಎಂಬ ಎರಡು ದೇಶಗಳ ಉಭಯ ದೇಶಗಳ ವೀರಪುರುಷರ ಸಮಕ್ಷಮದಲ್ಲಿ ಹಲ್ಮಿಡಿ ಮತ್ತು ಮೂಳೆವಳ್ಳಿಯನ್ನು ದಾನ ಕೊಟ್ಟ ಸಂಗತಿ ಈ ಶಾಸನದಲ್ಲಿ ಇದೆ. 1936ರಲ್ಲಿ ಮೊದಲ ಬಾರಿಗೆ MH ಕೃಷ್ಣರವರು ಈ ಶಾಸನದ ಬಗ್ಗೆ ಪ್ರಕಟಣೆಯನ್ನ ಮಾಡ್ತಾರೆ. ಈ ಶಾಸನ ಆ ಕಾಲದ ಚಾರಿತ್ರಿಕ, ರಾಜಕೀಯ, ಆಡಳಿತ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಅಂಶಗಳ ಮೇಲೆ ವಿಶೇಷವಾದ ಬೆಳಕನ್ನು ಚೆಲ್ಲುತ್ತೆ. ಯಾವುದೇ ಶಾಸನ ಆ ಕಾಲದ ವಿಷಯಗಳನ್ನು ಈಗಿನ ಜನಾಂಗಕ್ಕೆ ತಿಳಿಸುತ್ತೆ. ಅದರಲ್ಲೂ ಕನ್ನಡದ ಶಾಸನ ಬಹುತೇಕ ಆರಂಭವಾಗೋದೇ ಕನ್ನಡ ರಾಜವಂಶಗಳಿಂದ ಅಂತ ಹೇಳ್ಬೋದು. ಮೊದಲ ಕನ್ನಡ ರಾಜವಂಶ ಕದಂಬರು. ಆದ್ದರಿಂದ ಈ ಕದಂಬರ ಕಾಲದ ರಾಜವಂಶ ಅವರ ಕಾಲದಲ್ಲಿ ನೆಡಲಾದ ಶಾಸನಗಳು ಕನ್ನಡದಲ್ಲೇ ಇರೋದು ಸಹ ಸಹಜ. ಆದ್ದರಿಂದ ಈ ಶಾಸನ ಯಾವ ಯಾವ ಅಂಶಗಳನ್ನು ನಮಗೆ ಹೇಳುತ್ತೆ ಅನ್ನೋದನ್ನು ಈ ಘಟಕದಲ್ಲಿ ನೋಡೋಣ. ಹಲ್ಮಿಡಿ ಶಾಸನದ ಚಾರಿತ್ರಿಕ ಮಹತ್ವ ಏನು ಅಂತ ಹೇಳೋದಾದರೆ, ಈ ಶಾಸನದ ಪ್ರಕಾರ ನಾವು ಏನು ತಿಳ್ಕೊತೀವಿ ಅಂದರೆ, ಕದಂಬರಾಜ ಕಾಕುಸ್ಥವರ್ಮ ಆಳ್ತಾ ಇರ್ತಾನೆ. ಅವನ ಕಾಲ ಕ್ರಿಸ್ತಶಕ 422ರಿಂದ 447 ಅನ್ನೋದು ಸಹ ಬೇರೆ ಮೂಲಗಳಿಂದ ನಮಗೆ ಗೊತ್ತಾಗಿದೆ. ಈ ಅವಧಿಯಲ್ಲಿ ಸೇಂದ್ರಕ ಮತ್ತು ಬಾಣರ ಸೈನ್ಯಗಳನ್ನು ಒಳಗೊಂಡ ಕದಂಬರಿಗೆ ಹಾಗೂ ಕೇಕೆಯರ ಸೈನ್ಯವನ್ನು ಒಳಗೊಂಡ ಪಲ್ಲವರಿಗೆ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ಕದಂಬರು ಗೆಲ್ಲಲು ಕಾರಣ ಎಲ್ಲ ಭಟಾರಿಯ ಮಗನಾದ ವಿಜ ಅರಸ. ಆಗ ಕದಂಬರಾಜನ ಅಥವಾ ಅವನ ಸೈನ್ಯಾಧಿಕಾರಿ ಪಶುಪತಿಯ ಆಜ್ಞೆಗೆ ಅನುಸಾರವಾಗಿ ನರಿದಾವಿಳೆ ನಾಡಿನ ಅಧಿಕಾರಿಗಳಾದ ಮೃಗೇಶ ಮತ್ತು ನಾಗ ಎಂಬುವರು ಪಲ್ಮಿಡಿ ಮತ್ತು ಮೂಳೆವಳ್ಳಿಗಳನ್ನು ವಿಜ ಅರಸನಿಗೆ ದಾನವಾಗಿ ನೀಡ್ತಾರೆ. ಇದು ಈ ಶಾಸನದ ಒಂದು ಚಾರಿತ್ರಿಕ ಅಂಶ, ಮಹತ್ವ ಅಂತ ಹೇಳಬಹುದು. ಈ ಹಲ್ಮಿಡಿ ಶಾಸನದ ಜೊತೆಗೆ ಇನ್ನೂ ಹಲವಾರು ಮೂಲಗಳನ್ನೆಲ್ಲ ಅಧ್ಯಯನ ಮಾಡಿ ಎಲ್ಲವನ್ನೂ ಆಧರಿಸಿ ಏನು ಹೇಳಬಹುದು ಅಂದರೆ, ಈ ಶಾಸನದ ಕಾಲ 422ರಿಂದ 447ರವರೆಗೆ ಕದಂಬರ ಕಾಕುಸ್ಥವರ್ಮ ರಾಜ್ಯವನ್ನು ಆಳ್ತಾ ಇರ್ತಾನೆ. ಕಾಕುಸ್ಥವರ್ಮ ಕದಂಬ ರಾಜರ ಪರಂಪರೆಯ ಎರಡನೆಯ ರಾಜ. ಈತ ಭಗೀರಥವರ್ಮನ ಪುತ್ರರಲ್ಲಿ ಎರಡನೆಯವನು. ರಘುವರ್ಮನ ತಮ್ಮ, ಶಾಂತಿವರ್ಮನಿಗೆ ತಂದೆ ಕಾಕುಸ್ಥವರ್ಮ. ಶಾಸನದ ಆರಂಭದ ಎರಡನೇ ಸಾಲಿನಲ್ಲಿ ಇವನನ್ನ ಕಲಭೋರನ ಅರಿ, ಅಂದರೆ ಕಲಭ್ರ ದೇಶದ ಅರಸನ ಶತ್ರು ಅಂತ ಸಹ ಹೇಳಲಾಗಿದೆ. ಅಂದರೆ ಈ ಕಲಭ್ರರು ಕದಂಬರ ವಿರೋಧಿಗಳು, ಬಹುತೇಕ ಅವರು ಪಲ್ಲವರ ಕಡೆಯವರು ಅನ್ನೋದು ಸಹ ನಾವು ತಿಳ್ಕೋಬಹುದು. ಇನ್ನು ಈ ಕಾಕುಸ್ಥವರ್ಮನ ರಾಜ್ಯದ ಮಿತಿಯಲ್ಲಿ ಬರ್ತಾ ಇದ್ದ ನರಿದಾವಿಳೆ ನಾಡಿನಲ್ಲಿ ಮೃಗೇಶ ಮತ್ತು ನಾಗ ಎಂಬ ಇಬ್ಬರು ಶೂರರಾದ ಅಧಿಕಾರಿಗಳು, ಭಟಹರು ಇದ್ರು ಅಂತ ಈ ಶಾಸನದ 3ರಿಂದ 5ನೇ ಸಾಲುಗಳಲ್ಲಿ ವಿವರಣೆ ಬರುತ್ತೆ. ಈ ನರಿದಾವಿಳೆ ನಾಡು ಎಂಬುದು ದೇವಳಿಗೆ ನಾಡು ಎಂಬುದನ್ನು MH ಕೃಷ್ಣರವರು ಹೇಳ್ತಾರೆ. ಈ ನಾಡು ಬೇಲೂರು ತಾಲೂಕಿನ ಉತ್ತರ ಭಾಗದ ಸುತ್ತಲಿನ ಪ್ರದೇಶ ಅನ್ನೋದು ಸಹ ಅವರು ಸೂಚಿಸ್ತಾರೆ. ಭಟಹ ಎಂಬುದು ಒಂದು ಪದವಿಯನ್ನು ಸೂಚಿಸುತ್ತೆ. ಭಟರಿ ಅಂದರೆ ಮಹಾರಾಜನಿಗೂ ಸಾಮಂತರಾಜನಿಗೂ ನಡುವೆ ಇದ್ದ ಒಬ್ಬ ಅಧಿಕಾರ ಸ್ಥಾನ ಅನ್ನೋದನ್ನು ನಾವು ನೆನಪು ಮಾಡ್ಕೋಬಹುದು. ಈ ಹುದ್ದೆಗಳಿಗೆ ರಾಜರು ಬಹುತೇಕ ತಮ್ಮ ಹತ್ತಿರದ ಸಂಬಂಧಿಗಳನ್ನು ನೇಮಿಸುವ ರೂಢಿ. ಈಗಿನ ಕಾಲಕ್ಕೆ ನಾವು ಏನು ನೋಡಬಹುದು ಅಂದರೆ, ಕೇಂದ್ರ ಸರ್ಕಾರ ತಮಗೆ ಆತ್ಮೀಯರಾದ ಅಥವಾ ಹತ್ತಿರದ ಒಬ್ಬ ವ್ಯಕ್ತಿಯನ್ನ ರಾಜ್ಯ ಸರ್ಕಾರದ ರಾಜ್ಯಪಾಲರನ್ನಾಗಿ ನೇಮಿಸ್ತಾರಲ್ಲ, ಅದಕ್ಕೆ ನಾವು ಈಗ ಇದನ್ನು ಸಮೀಕರಿಸಬಹುದು ಈ ಭಟರಿಗಳನ್ನು. ಈ ಭಟರಿಗಳಲ್ಲಿ ಒಬ್ಬನಾದ ಮೃಗೇಶ ಯಾರು ಅಂದರೆ ಬಹುಶಃ ಕಾಕುಸ್ಥವರ್ಮನ ಮೊಮ್ಮಗ ಮೃಗೇಶ ಶರ್ಮನೇ ಇರಬಹುದು ಅನ್ನೋದು ಸಹ ಹೇಳಲಾಗಿದೆ. ಈ ಶಾಸನದ 8ನೆಯ ಸಾಲಿನಲ್ಲಿ ಪಶುಪತಿ ಎಂಬ ಹೆಸರಿದೆ. ಈ ಆಳುಪ ದೊರೆ ಪಶುಪತಿ ಕಾಕುಸ್ಥನ ಸೇನಾಧಿಪತಿಯಾಗಿದ್ದ. ಹಲ್ಮಿಡಿ ಶಾಸನದ ಕವಿ, ಶಾಸನ ಕವಿ ಈ ಪಶುಪತಿಯ ಚರಿತ್ರಾಂಶಗಳನ್ನು ಪಟ್ಟಿ ಮಾಡಿದ್ದಾನೆ. ಈತ ಭಟರಿ ವಂಶಕ್ಕೆ ಸೇರಿದವನು, ಆಳುಪರ ಸಮೂಹದ ಸ್ವಾಮಿ, ದಕ್ಷಿಣಾಪಥದ ಯುದ್ಧಗಳಲ್ಲಿ ಶತ್ರು ವಿಧ್ವಂಸವನ್ನು ಮಾಡಿದವನು, ದಾನ ಪಶುಪತಿ ಎಂದು ಕೀರ್ತಿವಂತನಾದವನು ಅಂತ ಎಲ್ಲ ಪಶುಪತಿ ಬಗ್ಗೆ ಹೇಳಿದೆ. ಈ ಪಶುಪತಿ ಬಹುಶಃ ಕದಂಬ ಕಾಕುಸ್ಥವರ್ಮನ ಮಗಳು ಲಕ್ಷ್ಮಿಯ ಗಂಡ ಇರಬಹುದು ಅಂತ MH Krishna ಅವರು ಹೇಳಿದ್ರೆ, ಕಾಕುಸ್ಥವರ್ಮನ ಮಗಳ ಮಗನಾಗಿರಬಹುದು ಅಂತ RS Panchamukhi ಎಂಬುವರು ಹೇಳಿದ್ದಾರೆ.
ಹಲ್ಮಿಡಿ ಶಾಸನದಲ್ಲಿ ಈ ಪಶುಪತಿಯನ್ನ ಅಳಪಗಣ ಪಶುಪತಿ ಅಂತ ಹೇಳಲಾಗಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಉತ್ತರ ಭಾಗದಿಂದ ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳ ಪಶ್ಚಿಮ ಪ್ರದೇಶ ಅಂತ ನಾವು ತಿಳ್ಕೋಬಹುದು. ಕಾಕುಸ್ಥವರ್ಮನ ಅಪೇಕ್ಷೆಯಂತೆ ಆತನ ಸೈನ್ಯಗಳಿಗೆ ಮುಖ್ಯವಾಗಿ ಅಂದರೆ ಸೇನಾಪತಿಯಾಗಿ ದಕ್ಷಿಣ ಪಥದಲ್ಲಿ ಪಶುಪತಿ ದಿಗ್ವಿಜಯವನ್ನು ಕೈಗೊಳ್ಳುವುದರಲ್ಲಿ ಪ್ರಧಾನ ಪಾತ್ರವನ್ನು ವಹಿಸಿರ್ತಾನೆ. ಪಲ್ಲವರಿಗೂ ಕದಂಬರಿಗೂ ಮೊದಲಿನಿಂದಲೂ ಯುದ್ಧಗಳು ನಡೀತಾ ಇತ್ತು. ಕಾಕುಸ್ಥವರ್ಮನ ಕಾಲದಲ್ಲಿ ಈ ಪಲ್ಲವ ಸೈನ್ಯವನ್ನ ಎದುರಿಸಿದ ಕದಂಬರ ಸೇನಾಧಿಪತಿ ಈ ಪಶುಪತಿ ಪ್ರಮುಖ ಪಾತ್ರವನ್ನ ವಹಿಸ್ತಾನೆ. ಕದಂಬರ ಮಿತ್ರರಾಜರು ಸೇಂದ್ರಕರು ಮತ್ತು ಬಾಣರು. ಇವರು ಯಾವ ಪ್ರದೇಶವನ್ನು ಆಳ್ತಾ ಇದ್ರು? ಸೇಂದ್ರಕರು ಶಿವಮೊಗ್ಗದ ಪಶ್ಚಿಮ ಭಾಗ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳನ್ನು ಒಳಗೊಂಡ ಪ್ರದೇಶವನ್ನ ಆಳ್ತಾ ಇದ್ರು. ಬಾಣರು ಯಾವ ಪ್ರದೇಶವನ್ನು ಆಳ್ತಾ ಇದ್ರು ಅಂದ್ರೆ ಕೋಲಾರ, ಅನಂತಪುರ ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನ ಪಾಲಾರ್ ನದಿಯವರೆಗೆ ಬಾಣರು ಆಳ್ತಾ ಇದ್ರು. ಆ ಸಮಯದಲ್ಲಿ ಪಲ್ಲವರಿಗೆ ಸಹಕಾರವಾಗಿ ಮಿತ್ರರಾಗಿ ಇದ್ದವರು ಕೇಕೆಯ ಅರಸರು. ಅಂದ್ರೆ ಈ ಕಡೆ ಕದಂಬರಿಗೆ ಸೇಂದ್ರಕ ಮತ್ತು ಬಾಣರ ಬೆಂಬಲ ಇತ್ತು, ಪಲ್ಲವರಿಗೆ ಕೇಕೆಯರ ಬೆಂಬಲ ಇತ್ತು ಅನ್ನೋದು ಇದರಿಂದ ಈ ಹಲ್ಮಿಡಿ ಶಾಸನದಿಂದ ಗೊತ್ತಾಗುತ್ತೆ. ಚರಿತ್ರೆಯಲ್ಲಿ ಪಲ್ಲವರೊಂದಿಗೆ ಕದಂಬರ ವಿಜಯ ಒಂದು ಸಂಭ್ರಮದ ಕ್ಷಣವಾಗಿದೆ. ಇದಕ್ಕೆ ಕಾರಣ ಎಲ್ಲ ಭಟರಿಯ ಮಗ ವಿಜ ಅರಸ. ಈ ಯುದ್ಧ ಎಲ್ಲಿ ನಡೀತು ಅನ್ನೋದು ಗೊತ್ತಾಗಿಲ್ಲ, ಸಂದರ್ಭ ಮಾತ್ರ ಗೊತ್ತು. ಯಾಕೆ ಅಂದರೆ ಆ ಸಂದರ್ಭದಲ್ಲಿ ಪಲ್ಲವ ರಾಜ್ಯವನ್ನು ಆಳ್ತಾ ಇದ್ದನು ಸಿಂಹವರ್ಮ ಪಲ್ಲವ. ಅವನ ಕಾಲ ಸಹ 436ರಿಂದ 458ರವರೆಗೆ. ದೇವಲಿಗೆ ನಾಡಿನಲ್ಲಿ ಈ ಕಾಳಗ ಘಟಿಸಿರಬಹುದು ಅಂತ ಅನ್ಕೋಬಹುದು. ಯಾಕಂದ್ರೆ ಆ ಪ್ರದೇಶದಲ್ಲೇ ಬರುವ ನರಿದಾವಿಳೆ ನಾಡ ಅಧಿಕಾರಿಗಳು ವಿಜಾರಸನಿಗೆ ಪಲ್ಮಿಡಿ ಮತ್ತು ಮೂಳೆವಳ್ಳಿ ಗ್ರಾಮವನ್ನು ದತ್ತಿಯಾಗಿ ನೀಡಿದ್ದಾರೆ. ಈ ದಾನ ಶಾಸನವನ್ನು ಬರೆಸಿದ್ದು ಆಳಕದಂಬ. ಇವನು ಭಟಾರಿ ಕುಲದವನು. ಆಳ ಎಂಬುದು ಆಳುಪರ ಅಂದರೆ ಕದಂಬ ಮನೆತನದ ಹೆಸರನ್ನು ಸೂಚಿಸುತ್ತೆ. ಈ ನೆಲೆಯಲ್ಲಿ ಆಳುಪ ಮತ್ತು ಕದಂಬ ಈ ಎರಡೂ ಕುಲಕ್ಕೆ ಸಂಬಂಧಿಸಿದ ರಾಜನಿಗೆ ಹತ್ತಿರವಾದವನು ಈ ಶಾಸನಕ್ಕೆ ಅನುಮೋದನೆ ನೀಡಿರಬಹುದು ಅಂತ ಹೇಳಬಹುದು. ಹೀಗಾಗಿ ಕಾಕುಸ್ತನ ಸೇನಾಪತಿ ಆಳುಪ ದೊರೆ ಪಶುಪತೆಯ ಅಪ್ಪಣೆಯ ಮೇರೆಗೆ ಮೃಗೇಶ ಮತ್ತು ನಾಗರು ಈ ಶಾಸನ ಹೊರಡಿಸಿರಬಹುದು.
ಹೀಗೆ ಈ ಹಲ್ಮಿಡಿ ಶಾಸನ ಕದಂಬ, ಆಳುಪ, ಸೇಂದ್ರಕ, ಬಾಣ, ಕಳಬ್ರ, ಕೇಕೆಯ, ಪಲ್ಲವ ಹೀಗೆ 7 ರಾಜಮನೆತನಗಳ ಚರಿತ್ರೆ ಹಾಗೂ ಅವರ ಸಂಬಂಧಗಳನ್ನು ನಮಗೆ ಮಾಹಿತಿಯಾಗಿ ನೀಡುವ ಒಂದು ಮಹತ್ವದ ಶಾಸನವಾಗಿದೆ ಹಲ್ಮಿಡಿ ಶಾಸನ. ಆದ್ದರಿಂದ ಹಲ್ಮಿಡಿ ಶಾಸನ ಚಾರಿತ್ರಿಕ ದೃಷ್ಟಿಯಿಂದ ಬಹಳ ಮಹತ್ವವಾದ ಶಾಸನ ಅಂತ ಹೇಳಬಹುದು. ಹಲ್ಮಿಡಿ ಶಾಸನದ ಸಾಮಾಜಿಕ ಮಹತ್ವ ಏನು ಅಂತ ನೋಡೋದಾದರೆ, ಹಲ್ಮಿಡಿ ಶಾಸನ 5ನೇ ಶತಮಾನದ ಸಂಗತಿಗಳ ಬಗ್ಗೆ ಬೆಳಕು ಚೆಲ್ಲುತ್ತೆ. ಹಲ್ಮಿಡಿ ಮತ್ತು ಮೂಳೆವಳ್ಳಿಯ ತೆರಿಗೆ ವಿಚಾರದಲ್ಲಿ 2 ಪದಗಳು ಈ ಶಾಸನದಲ್ಲಿ ಬಂದಿದೆ. ಒಂದು ಪತ್ತೊಂದಿ ವಿಟ್ಟಾರ್, ಮತ್ತೊಂದು ಕುರುಂಬಿಡಿ ವಿಟ್ಟಾರ್. ಈ ಪದಗಳು ಆ ಕಾಲದ ಹಣಕಾಸಿನ ಚಿತ್ರಣವನ್ನು ತೋರಿಸುತ್ತೆ. ಕುರುಂಬಿಡಿ ವಿಟ್ಟಾರ್, ಕುರುಂಬಿಡಿ ಅಂದರೆ ಒಂದು ಸಣ್ಣ ತೆರಿಗೆ, ಪತ್ತೊಂದಿ ವಿಟ್ಟಾರ್ ಅಂದರೆ 10ನೇ ಒಂದು ಭಾಗ ಅಂತ ಅರ್ಥ. ಒಂದು ರಾಜ್ಯಕ್ಕೆ ಬೊಕ್ಕಸಕ್ಕೆ ತೆರಿಗೆಯೇ ಮೂಲ ಸಂಗ್ರಹಣೆ ಆಗಿರ್ತಿತ್ತು. ಈಗಲೂ ಸಹ ನೀವು ನೋಡಿರ್ಬೋದು, GST, ಆ ಟ್ಯಾಕ್ಸ್ ಈ ಟ್ಯಾಕ್ಸು ಅನ್ನೋದೇ ನಮ್ಮ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಮೂಲವಾಗಿದೆ. ಅದೇ ಥರ ಆಗಲೂ ಸಹ ಒಂದು ರಾಜ್ಯಕ್ಕೆ, ರಾಜವಂಶಕ್ಕೆ ಜನರಿಂದ ಪಡೆಯುವ ತೆರಿಗೆಯೇ ಮೂಲವಾಗಿತ್ತು. ಯುದ್ಧ ಜನರ ಬದುಕು ಮತ್ತು ಜೀವನ ನಿರ್ವಹಣೆಯ ಮೇಲೆ ಪ್ರಬಲ ಹಿಡಿತವನ್ನು ಸಾಧಿಸಿತ್ತು. ಬಹಳಷ್ಟು ಯುದ್ಧಗಳಾಗ್ತಾ ಇತ್ತು. ಈಗಿನ ಕಾಲದಲ್ಲಿ ನಮ್ಮ ಅದೃಷ್ಟ ಯುದ್ಧಗಳು ಬಹಳ ಕಡಿಮೆ ಅಂತ ಹೇಳಬಹುದು. ಆದರೆ ಯುದ್ಧ ಭಯದಲ್ಲೇ ನಾವು ಬಹಳಷ್ಟು ಖರ್ಚು ಅದಕ್ಕೆ ಅಂತಲೇ ಮಾಡೋದು ಸಹ ನಾವು ಕಾಣಬಹುದು. ವ್ಯಕ್ತಿಗಿಂತ ಕರ್ತವ್ಯಕ್ಕೆ ಹೆಚ್ಚು ಮುನ್ನಡೆ ದೊರೀತಾ ಇತ್ತು ಅನ್ನೋದು ಸಹ ಇದರಲ್ಲಿ ಈ ಶಾಸನದಲ್ಲಿ ಗೊತ್ತಾಗುತ್ತೆ. ವಿಜಾರಿಸ ಅರಸ ಎಂಬುವನಿಗೆ ಹಲ್ಮಿಡಿ ಮತ್ತು ಮೂಳೆವಳ್ಳಿಯನ್ನು ದಾನ ರೂಪದಲ್ಲಿ ಕೊಟ್ಟಿರಬಹುದು. ಆ ದಾನ ದೊರೆತದ್ದು ವಿಜಾರಸನಿಗೆ ಯಾವ ಥರ ಬಾಳ್ಗಚ್ಚಾಗಿ ಅಥವಾ ಬಾಳ್ಗಿಚ್ಚಾಗಿ. ಬಾಳ್ಗಿಚ್ಚು ಅಂದರೆ ಬಾಳಂ ಪ್ಲಸ್ ಕಚ್ಚು ಎಂದರೆ ಬಾಳ್ಗಿಚ್ಚು ಅಂದರೆ ಕತ್ತಿಯನ್ನು ತೊಳೆಯುವುದು. ಬಾಳಂ ಅಂದರೆ ಕತ್ತಿ, ಕಚ್ಚು ಅಂದರೆ ತೊಳೆ. ಅಂದರೆ ಯುದ್ಧ ಮಾಡಿ ರಕ್ತಸಿಕ್ತವಾದ ಕತ್ತಿಯನ್ನು ತೊಳೆಯುವುದು ಒಂದು ಮರ್ಯಾದೆ ನೀಡ್ತಾ ಇದ್ದ ಒಂದು ಸಂಪ್ರದಾಯ ಆಗಿನ ಕಾಲದಲ್ಲಿ ಅಂತ ಹೇಳಬಹುದು. ಸೈನಿಕ ಯುದ್ಧದಲ್ಲಿ ಹೋರಾಡಿ ಗೆದ್ದು ಬಂದಾಗ ಈ ತರಹದ ಮರ್ಯಾದೆ ಆಗಿನ ಕಾಲದಲ್ಲಿ ಕೊಡ್ತಾ ಇದ್ರು ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಮತ್ತೊಂದು ವಿಷಯ, ಹಲ್ಮಿಡಿ ಶಾಸನದ ಮೊದಲಿಗೆ ವಿಷ್ಣುವಿನ ಸ್ತುತಿ ಇದೆ. ಕದಂಬರು ಶೈವ ಆರಾಧಕರಾಗಿದ್ರು ಸಹ ವಿಷ್ಣುವನ್ನು ಸಹ ಪೂಜಿಸ್ತಾ ಇದ್ರು ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಆ ಕಾಲದಲ್ಲಿ ಯಜ್ಞ ಯಾಗಾದಿ ಕ್ರಿಯೆಗಳು ವಿಶೇಷವಾಗಿ ಜರುಗ್ತಾ ಇತ್ತು ಅನ್ನೋದು ಸಹ ಇಲ್ಲಿ ಈ ಶಾಸನದಲ್ಲಿ ಗೊತ್ತಾಗುತ್ತೆ. ಪಶುಪ್ರಧಾನ ಎಂಬ ಮಾತು ಯಜ್ಞಯಾಗಗಳಲ್ಲಿ ಅವಶ್ಯ ಕರ್ಮವಾಗಿದ್ದ ಪಶುಬಲಿ ಇರಬಹುದು ಅಥವಾ ಗೋದಾನ ಇರಬಹುದು ಅಂತ ವಿದ್ವಾಂಸರು ಹೇಳ್ತಾರೆ. ವೀರ ಅಥವಾ ಧರ್ಮ ಕಾರ್ಯಗಳಿಗೆ ದಾನ ದತ್ತಿಯನ್ನು ಕೊಡೋದು ಸಹ ಅರಸರಿಗೆ ಮತ್ತು ಅಧಿಕಾರಿಗಳಿಗೆ ಆ ಕಾಲದಲ್ಲಿ ಹೆಮ್ಮೆಯ ಮಾತಾಗಿತ್ತು. ಆ ಕಾಲಕ್ಕೆ ಈ ಕಾಲಕ್ಕೆ ಯಾವುದೇ ವ್ಯತ್ಯಾಸ ಇಲ್ಲ. ಈಗಲೂ ಸಹ ಯುದ್ಧದಲ್ಲಿ ಗೆದ್ದವರಿಗೆ, ಮಡಿದವರಿಗೆ ಹಲವಾರು ಪ್ರಶಸ್ತಿಗಳನ್ನು ಸರ್ಕಾರಗಳು ನೀಡುತ್ತೆ. ಪರಮವೀರ ಚಕ್ರ ಅವೆಲ್ಲ ಯುದ್ಧದಲ್ಲಿ ಗೆದ್ದವರಿಗೆ, ತ್ಯಾಗ ಮಾಡಿದವರಿಗೆ ಕೊಡೋದು ನಾವು ನೋಡಿರಬಹುದು. ಆದ್ದರಿಂದ ಈಗ ನಾವೇನು ನಡ್ಕೊಂಡು ಬರ್ತಾ ಇದ್ದೀವಿ ಅದು ನಮ್ಮ ಭಾರತ ಸಂಸ್ಕೃತಿಯ ಹಿಂದಿನ ನಡವಳಿಕೆಯ ಮುಂದುವರೆದ ಭಾಗ ಅನ್ನೋದನ್ನು ನಾವು ನೋಡಬಹುದು. ಇನ್ನು ಮತ್ತೊಂದು ಪದ ಇಲ್ಲಿ ಭಟಾರಿ ಅನ್ನೋ ಪದ ಇದೆ. ಪಶುಪತಿ ಭಟಾರಿ ಕುಲಕ್ಕೆ ಸೇರಿದವನು ಅನ್ನೋದು ಈ ಶಾಸನದಿಂದನೇ ಅಲ್ಲ, ತಾಳಗುಂದದ ಪ್ರಣವೇಶ್ವರ ಸ್ವಾಮಿ ದೇವಾಲಯದ ಬಾಗಿಲುವಾಡು ಶಾಸನದಲ್ಲಿ ಸಹ ಗೊತ್ತಾಗುತ್ತೆ. ಆ ಕುಲದವರು ಆಳುಪರ ಪ್ರಾಂತ್ಯದಲ್ಲಿ ಮಾಂಡಲೀಕರಾಗಿ ಆಳ್ತಾ ಇದ್ರು. ಈ ಹಲ್ಮಿಡಿ ಶಾಸನದ 9ನೇ ಸಾಲಿನಲ್ಲಿ ಬರುವ ಕೆಲ್ಲ ಭಟರಿ, ಸರಕೆಲ್ಲ ಭಟರಿ ಎಂಬ ಮಾತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಲೂ ಕೆಲ್ಲ ಹೆಸರಿನ ಮನೆತನಗಳನ್ನು ನೆನಪಿಸುತ್ತೆ ಅಂತ ಎಂ ಕಲಬುರ್ಗಿಯವರು ಹೇಳಿದ್ದಾರೆ. ಹಲ್ಮಿಡಿ ಶಾಸನದಲ್ಲಿ ಬರುವ ಪ್ರೇಮಾಲಯ ಸುತನ್ ಎಂಬ ಶಬ್ದ ಮನೆ ಮಗನ್, ಕುಲಪುತ್ರನ್, ಕುಲಮುದ್ದ, ಮನೆ ಮುದ್ದ ಎಂಬ ಶಬ್ದಗಳಿಗೆ ಸಮೀಕರಣವನ್ನು ಮಾಡಬಹುದು. ಇಂತಹ ಶಬ್ದಗಳು ಅರಸನ ವೀರ ಅನುಯಾಯಿಗಳು ಎಂಬ ಅರ್ಥವನ್ನು ಸಹ ಕೊಡುತ್ತೆ. ಸಾಮಾಜಿಕವಾಗಿ ಹೆಚ್ಚು ವಿಚಾರಗಳನ್ನು ನಿರೂಪಿಸದೇ ಇದ್ರೂ ಈ ಶಾಸನ ಯುದ್ಧದಿಂದ ಸಮಾಜದ ಮೇಲೆ ಆಗುತ್ತಿದ್ದ ಪರಿಣಾಮಗಳನ್ನು ಈ ಸೂಚ್ಯವಾಗಿ ತಿಳಿಸೋದ್ರಲ್ಲಿ ಹಲ್ಮಿಡಿ ಶಾಸನ ಯಶಸ್ವಿಯಾಗಿದೆ ಅಂತ ಹೇಳಬಹುದು. ಇನ್ನು ಹಲ್ಮಿಡಿ ಶಾಸನದ ಸಾಂಸ್ಕೃತಿಕ ಮಹತ್ವ ಏನು ಅನ್ನೋದನ್ನು ಈಗ ನೋಡೋಣ. ಕದಂಬರು ತಾಳಗುಂದದ ಪ್ರಣವೇಶ್ವರ ಮತ್ತು ಬನವಾಸಿಯ ಮಧುಕೇಶ್ವರನ ಭಕ್ತರು, ಶೈವ ಪೂಜಕರು. ಆದರೆ ಹಲ್ಮಿಡಿ ಶಾಸನದಲ್ಲಿ ಆರಂಭದಲ್ಲೇ ವಿಷ್ಣು ಸ್ತುತಿ ಇರೋದನ್ನು ಗಮನಿಸಿದ್ರೆ ಕದಂಬರ ವಿಶಾಲ ಧಾರ್ಮಿಕ ದೃಷ್ಟಿ ನಮಗೆ ಗೊತ್ತಾಗುತ್ತೆ. ಕದಂಬರ ಕಾಲದಲ್ಲಿ ಶೈವ ಮತ್ತು ವೈಷ್ಣವ ಮತಗಳ ಎರಡು ಪ್ರಾಧಾನ್ಯತೆಯನ್ನು ಗಳಿಸಿತ್ತು. ಶಾಸನದಲ್ಲಿ ಬರುವ ಪಶುಪ್ರಧಾನ ಶೌರ್ಯೋದ್ಯಮ ಚರಿತೋನ್ ಎಂಬುದು ಆ ಕಾಲದ ಯಜ್ಞ ಯಾಗಾದಿಗಳ ಬಗ್ಗೆ ತಿಳಿವನ್ನು ನೀಡುತ್ತೆ. ಮತ್ತೊಂದು ಶಾಸನದಲ್ಲಿ ಬರುವ ಬಾಳ್ಗಿಚ್ಚು ಎಂಬುವ ಮಾತು ಗಮನಾರ್ಹವಾದುದು. ಯುದ್ಧದಲ್ಲಿ ವೀರಮರಣ ಹೊಂದಿದರೆ ವೀರಶಾಸನ ನಡೆಸ್ತಾ ಇದ್ರು. ಅದೇ ಗೆದ್ದು ಬಂದರೆ ವೀರದತ್ತಿ ಶಾಸನ ಹಾಕಿಸ್ತಾ ಇದ್ರು ಅನ್ನೋದು ನಮಗೆ ಗೊತ್ತಾಗತ್ತೆ. ಇಲ್ಲಿಯ ಬಾಳ್ಗಿಚ್ಚು ಎನ್ನೋದು ಕ್ರಿಯಾ ಸಮಾಸ ಪದ. ಬಾಳಂ ಪ್ಲಸ್ ಕಚ್ಚು ಬಾಳ್ಗಚ್ಚು.
ಅಂದರೆ ಬಾಳಂ ಅಂದರೆ ಬಾಳ್ ಅಂದರೆ ಕತ್ತಿ, ಕಚ್ಚು ಅಂದರೆ ತೊಳಿ. ಹೀಗೆ ರಕ್ತಸಿಕ್ತವಾದ ಕತ್ತಿಯನ್ನು ತೊಳೆಯುವ ಗೌರವವನ್ನು ಆ ಕತ್ತಿಯ ಒಡೆಯನಿಗೆ ನೀಡಲಾಗ್ತಾ ಇತ್ತು. ಆಗ ಆ ಕತ್ತಿಯ ಒಡೆಯನಿಗೆ ದಾನಗಳನ್ನು ಸಹ ನೀಡಲಾಗ್ತಾ ಇತ್ತು ಅನ್ನೋದನ್ನು ಹಲ್ಮಿಡಿ ಶಾಸನ ದಾಖಲು ಮಾಡಿದೆ. ಪ್ರಾಚೀನ ಕರ್ನಾಟಕದಲ್ಲಿ ಯುದ್ಧ ಗೆದ್ದ ವೀರನಿಗೆ ಆತನ ಕತ್ತಿಯನ್ನು ತೊಳೆದು ಆ ಕತ್ತಿಯನ್ನು ಯುದ್ಧ ದೇವತೆಯಾದ ದುರ್ಗೆಯ ಬಳಿಯಿಟ್ಟು ಪೂಜೆ ಸಲ್ಲಿಸಿ ಮೆರವಣಿಗೆ ಮಾಡುವ ರೂಢಿ ಇತ್ತು ಅನ್ನೋದು ಸಹ ನಾವು ತಿಳ್ಕೊಂಡಿದ್ದೀವಿ. ಬೇರೆ ಬೇರೆ ಮೂಲಗಳಿಂದ ಇದು ಗೊತ್ತಾಗುತ್ತೆ. ಇದು ಸಾಂಸ್ಕೃತಿಕ ಮಾನ್ಯತೆ ಪಡೆದುಕೊಂಡರೂ ಇನ್ನೊಬ್ಬ ಸೈನಿಕನಿಗೆ ಸ್ಫೂರ್ತಿಯನ್ನು ಕೊಡುವ ಒಂದು ವಿಶೇಷ ವ್ಯವಸ್ಥೆಯಾಗಿತ್ತು ಅನ್ನೋದನ್ನು ಹೇಳಬಹುದು. ಸಂಸ್ಕೃತಿ ವಿಷಯದಲ್ಲಿ ಸಾಂಸ್ಕೃತಿಕ ಮಹತ್ವವನ್ನು ಹಲ್ಮಿಡಿ ಶಾಸನ ತೋರುವ ವಿಷಯದಲ್ಲಿ ಮತ್ತೊಂದು ಶಬ್ದ ಯಾವುದು ಅಂದರೆ ಈ ಶಾಸನದಲ್ಲಿ ಬರೋದು ಷಡ್ಭಾಗ. ಇದರ ತದ್ಭವ ರೂಪ ಸಳ್ಭಂಗ. ಅಂದರೆ ರಾಜನಿಗೆ ರಾಜ್ಯದ ಆದಾಯದಲ್ಲಿ ಸಲ್ಲುವ ಆರರಲ್ಲಿ ಒಂದು ಭಾಗ ಅನ್ನೋದನ್ನು ನಾವಿಲ್ಲಿ ನೆನಪು ಮಾಡ್ಕೋಬೇಕು. ರಾಜನ ಪರವಾಗಿ ಅಧಿಕಾರಿಗಳಾಗಿದ್ದ ಮೃಗೇಶ ಮತ್ತು ನಾಗೇಂದ್ರ ಇಬ್ಬರು ಸಳ್ಭಂಗಧರ್ ಎಂದು ಹಲ್ಮಿಡಿ ಶಾಸನದಲ್ಲಿ ಇವರಿಬ್ಬರನ್ನ ಕರೆಯಲ್ಪಟ್ಟಿದೆ. ಕುರುಂಬಿಡಿ ಎಂಬ ಶಬ್ದ ಸಹ ಒಂದು ಸಣ್ಣ ತೆರಿಗೆ ಅಥವಾ ಕುರುಬರಿಗೆ ಕೊಡುತ್ತಿದ್ದ ರಿಯಾಯಿತಿಯನ್ನು ಸೂಚಿಸುತ್ತೆ. ಮತ್ತೊಂದು ಶಾಸನೋಕ್ತ ಪದವಾದ ಪತೋಂದಿ ವಿಟ್ಟಾರ್ ಅಂದರೆ ಪತ್ತೊಂದಿ ವಿಟ್ಟಾರ್ ಅಂತ ಸಹ ಹೇಳಬಹುದು. ಅದರರ್ಥ ಪ್ರಾಯಶಃ ರೈತರು ಬೆಳೆಯುತ್ತಿದ್ದ ಬೆಳೆಗಳ ಅಥವಾ ದವಸ ಧಾನ್ಯಗಳ 10ನೇ ಒಂದು ಭಾಗ ಅದನ್ನು ತೆರಿಗೆಯಾಗಿ ನೀಡಲಾಗ್ತಾ ಇತ್ತು ಅಂತ ಗೊತ್ತಾಗುತ್ತೆ. ಈಗಿನ ಹಾಗೆ ತೆರಿಗೆಯನ್ನು ದುಡ್ಡಿನ ರೂಪದಲ್ಲಿ ತಗೋತಾ ಇರಲಿಲ್ಲ, ಆ ಕಾಲದಲ್ಲಿ ದವಸ ಧಾನ್ಯಗಳ ರೂಪದಲ್ಲಿ ತೆರಿಗೆಯನ್ನು ಕಟ್ಟಲಾಗ್ತಿತ್ತು ಅನ್ನೋದನ್ನು ಸಹ ಇಲ್ಲಿ ಗೊತ್ತಾಗುತ್ತೆ. ಈ ಒಂದು ತೆರಿಗೆಯ ಒಂದು ಭಾಗವನ್ನು ದೇವಸ್ಥಾನಗಳ ನಿರ್ವಹಣೆಗೆ ಬಳಸಲಾಗ್ತಾ ಇತ್ತು. ಅಂದರೆ ಆ ಕಾಲದ ಜನರ ಧಾರ್ಮಿಕ ನಂಬಿಕೆಗಳಿಗೆ ರಾಜ ಮತ್ತು ಆತನ ಪರಿವಾರದ ಅಧಿಕಾರಿಗಳು ಈ ತೆರಿಗೆಯ ಒಂದು ಭಾಗವನ್ನು ಸಾಂಸ್ಕೃತಿಕ ಪೋಷಣೆಗೆ ಬಳಸ್ತಾ ಇದ್ರು ಅನ್ನೋದು ಹಲ್ಮಿಡಿ ಶಾಸನ ಸ್ಪಷ್ಟವಾಗಿ ಹೇಳುತ್ತೆ. ಈಗಲೂ ಸಹ ಮುಜರಾಯಿ ಇಲಾಖೆ ಅನ್ನೋದಿದೆ. ರಾಜ್ಯದ ಅಲ್ಪ ಸ್ವಲ್ಪ ಹಣವನ್ನು, ಸರ್ಕಾರಗಳ ಸ್ವಲ್ಪ ಹಣವನ್ನು ಮುಜರಾಯಿ ಇಲಾಖೆಯ ಮೂಲಕ ಧಾರ್ಮಿಕ ವಿಷಯಗಳಿಗೆ ಅಥವಾ ಕಾರಣಗಳಿಗೆ ಅದನ್ನು ಬಳಸಲಾಗುತ್ತೆ ಮುಜರಾಯಿ ಇಲಾಖೆಯ ಮೂಲಕ. ಆಗಲೂ ಸಹ ಇದೇ ರೀತಿಯ ಒಂದು ವ್ಯವಸ್ಥೆ ಇತ್ತು ಅನ್ನೋದು ನಾವಿಲ್ಲಿ ನೋಡಬಹುದು. ಈ ಹಲ್ಮಿಡಿ ಶಾಸನ 2013ರವರೆಗೆ ಕನ್ನಡದ ಮೊದಲ ಶಾಸನ ಅಂತ ದಾಖಲಾಗಿತ್ತು. ಈಗ ತಾಳಗುಂದದ ಶಾಸನ ಬಂದಿದೆ ಅಂದರೂ ಸಹ ಬಹುತೇಕ ಅದೇ ಸಮಯದ್ದೇ ಅಂತಲೇ ಹೇಳಬಹುದು. ಆ ಕಾಲದಲ್ಲಿ ಭಾಷೆ ಹೇಗಿತ್ತು ಅನ್ನೋದನ್ನು ಹಲ್ಮಿಡಿ ಶಾಸನ ತಿಳಿಸುತ್ತೆ. ಆದ್ದರಿಂದ ಭಾಷೆ, ಕನ್ನಡ ಭಾಷೆ ಹೇಗೆ ಹೇಗೆ ಬೆಳವಣಿಗೆಗೊಂಡಿದೆ ಅನ್ನೋದನ್ನು ಈ ಹಲ್ಮಿಡಿ ಶಾಸನದಿಂದ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ಹಲ್ಮಿಡಿ ಶಾಸನದ ಆರಂಭಿಕ ಎರಡು ಸಾಲುಗಳು ಸಂಸ್ಕೃತ ಅನುಷ್ಠುಪ್ ಛಂದಸ್ಸಿನಲ್ಲಿದೆ. ಇದರ ವರ್ಣನೆಯನ್ನು, ದೈವಸ್ತುತಿಯ ವರ್ಣನೆಯನ್ನು ಗಮನಿಸಿದಾಗ ಭಾವ ಸೌಂದರ್ಯ ಗೋಚರವಾಗುತ್ತೆ, ಸಮಾಸ ಪದಗಳ ಬಳಕೆ ಕಾಣಿಸುತ್ತೆ. ಅಂದರೆ 14 ಸಾಲುಗಳು ಕನ್ನಡ ಭಾಷೆಯಲ್ಲೇ ಇದ್ದರೂ ಸಹ ಸಂಸ್ಕೃತ ಭಾಷೆಯ ವರ್ಚಸ್ಸು ಅಲ್ಲಲ್ಲಿ ಕಾಣುತ್ತೆ. ಪೂರ್ವದ ಹಳಗನ್ನಡ ಭಾಷೆಯ ಶಬ್ದರೂಪಗಳು, ಆಕಾರದ ಪ್ರಯೋಗ ಈ ಶಾಸನದ ಭಾಷೆಯಲ್ಲಿ ವಿಶೇಷ ಗುಣವನ್ನು ಹೊಂದಿದೆ ಅಂತ ಹೇಳಬಹುದು. ಸಂಸ್ಕೃತ ಸಮಾಸ ಪದಗಳು ಕನ್ನಡದಲ್ಲಿ ಎಷ್ಟೊಂದು ಕಾಣ್ತಾ ಇತ್ತು ಅನ್ನೋದನ್ನ ಪೆತ್ತಜಯನ್, ಮಹಾಪಾತಕನ್ ಎಂಬ ಪದಗಳು ಸೂಚಿಸುತ್ತೆ. ಈ ಶಾಸನದ ಉದ್ದಕ್ಕೂ ಕನ್ನಡದ ಭಾಷಾ ಪ್ರೌಢಿಮೆ, ಗಾಂಭೀರ್ಯತೆ ಕಾಣಬಹುದು. ಹಲವಾರು ಭಾಷಾ ವೈಲಕ್ಷಣಗಳನ್ನು MH ಕೃಷ್ಣರವರು ಹೀಗೆ ಪಟ್ಟಿ ಮಾಡಿದ್ದಾರೆ. ಅದಕ್ಕೆ ಮೊದಲು ಸಾರಾಂಶ ಏನು ಹೇಳಿದ್ದಾರೆ ಅಂದರೆ, ಕನ್ನಡ ಸಂಸ್ಕೃತ ಭಾಷೆಗಳಿಗೆ ಸಂಬಂಧ ಕ್ರಿಸ್ತಶಕ 450ರ ಹಿಂದೆಯೇ ಆರಂಭ ಆಗಿತ್ತು ಅಂತ ಹೇಳಿದ್ದಾರೆ. ಸಂಸ್ಕೃತ ಸಮಾಸ ಪದಗಳಿಂದ ಕೂಡಿದ ಬಿಗಿಯಾದ ಕನ್ನಡ ಕ್ರಿಸ್ತಶಕ 5ನೇ ಶತಮಾನದ ವೇಳೆಗೆ ಬಳಕೆಯಲ್ಲಿತ್ತು ಅನ್ನೋದು ಸಹ ಹೇಳಿದ್ದಾರೆ. ಜನಸಾಮಾನ್ಯರ ನಡೆನುಡಿಗಳಲ್ಲಿ ಅಚ್ಚಗನ್ನಡ ಇತ್ತು, ಪ್ರೌಢರ ನಡೆನುಡಿಗಳಲ್ಲಿ ಸಂಸ್ಕೃತ ಪ್ರಚುರ ಭಾಷೆಯಾಗಿತ್ತು ಅಂತ ಕೃಷ್ಣರವರು ಹೇಳಿದ್ದಾರೆ. ಹಾಗೆಯೇ ಪೂರ್ವದ ಹಳಗನ್ನಡ ಪದರೂಪಗಳು ವ್ಯಾಕರಣದ ನಿಯಮಗಳಿಗೆ ಕಟ್ಟು ಬಿದ್ದಿದ್ವು ಅಂತ ರಂ ಮುಗುಳಿಯವರು ಸಹ ಹೇಳಿದ್ದಾರೆ. ಇನ್ನು ಈ ಹಲ್ಮಿಡಿ ಶಾಸನದ ಭಾಷಾ ವೈಲಕ್ಷಣಗಳು ಯಾವ್ಯಾವುದು ಅಂತ ನೋಡೋದಾದರೆ, ಸುಮಾರು 13 ಭಾಷಾ ವೈಲಕ್ಷಣಗಳನ್ನು ಪಟ್ಟಿ ಮಾಡಲಾಗಿದೆ. ಒಂದು, ಅಖ್ಯಾತ ಪ್ರತ್ಯಯಗಳ ಹ್ರಸ್ವ ಸ್ವರಾದಿಯು ದೀರ್ಘ ಸ್ವರಾದಿಯಾಗಿದೆ. ಉದಾಹರಣೆಗೆ ಕೊಟ್ಟಾರ್, ವಿಟ್ಟಾರ್. ಎರಡನೇದು, ಆನ್ ಮತ್ತು ಆರ್ ಅಖ್ಯಾತ ಪ್ರತ್ಯಯಗಳು ಒನ್ ಅಥವಾ ಓನ್ ಮತ್ತು ಓರ್ ಎಂದಾಗಿದೆ. ಉದಾಹರಣೆಗೆ ಭರಿತೋನ್, ಕುಲದೊನ್.
ಮೂರನೇದು, ಸಪ್ತಮಿ ವಿಭಕ್ತಿ ಪ್ರತ್ಯಯ ಉಳ್ ಎಂದು ಪ್ರಯೋಗ ಆಗಿದೆ, ನಾಡುಳ್. ಉದಾಹರಣೆಗೆ ನಾಡುಳ್, ಅಹವದುಳ್. ನಾಲ್ಕನೇದು, ಎ ಮತ್ತು ಅಲಿ ಕೂಡ ಸಪ್ತಮಿ ವಿಭಕ್ತಿ ಪ್ರತ್ಯಯಗಳಾಗಿ ಬಂದಿವೆ. ಉದಾಹರಣೆಗೆ ಸಮಕ್ಷದೆ, ಒಡ್ಡಲಿ. ಐದು, ದ್ವಿತೀಯ ವಿಭಕ್ತಿ ಪ್ರತ್ಯಯದ ಹ್ರಸ್ವ ಸ್ವರಾದಿಯು ದೀರ್ಘಸ್ವರವಾಗಿದೆ. ಉದಾಹರಣೆಗೆ ಅದಾನ್. ಮತ್ತು ಆರು, ಷಷ್ಠಿ ವಿಭಕ್ತಿ ಪ್ರತ್ಯಯವಾದ ಅಕಾರವು ದೀರ್ಘವಾಗಿ ಆಕಾರವಾಗಿದೆ. ಕಲಭೋರನ, ಎಲ್ಲ ಭಟರಿಯ, ಇದನ್ನು ನಾವು ನೋಡಬಹುದು. ಏಳು, ಪ್ರಕೃತಿಗಳಿಗೆ ಸಮುಚ್ಚಯದ ಉಂ ಪ್ರತ್ಯಯ ಸೇರುವಾಗ ವಿಸಂಧಿಯಾಗಿದೆ. ಪಲ್ಮಡಿ ಉಂ ಅಂದರೆ ಸಂಧಿ ಆಗದೆ ಇರೋದು ವಿಸಂಧಿ. ಪಲ್ಮಡಿ ಯುಂ ಅಂದಿಲ್ಲ, ಪಲ್ಮಡಿ ಉಂ ಆಗಿದೆ. ಅನುಸ್ವಾರಕ್ಕೆ ಬದಲಾಗಿ ನಕಾರವನ್ನು ಬಳಸಿದೆ. ಇಡೀ ಶಾಸನದಲ್ಲಿ ನಾವು ಇದನ್ನು ನೋಡಬಹುದು. ಅನುಸ್ವಾರ ಅಂ ಇಲ್ಲ, ನ ಇದೆ. ಉದಾಹರಣೆಗೆ ಸೇಂದ್ರಕ, ಸೇ ನಾಗೆ the Rawat ಕೊಟ್ಟಿದ್ದಾರೆ, ಸೇಂದ್ರಕ. ಅರಸನ್ಗೆ, ಅರ ಸ ಸೊನ್ನೆ ಗೆ ಇಲ್ಲ, ಅರಸ ನೇ ಬರೆದು ಗಾವತ್ ಕೊಟ್ಟಿದೆ. 9, ಸರೇಫ ವ್ಯಂಜನಾಕ್ಷರವನ್ನು ದ್ವಿತ್ವ ಮಾಡಿದೆ. ಉದಾಹರಣೆಗೆ ಈರ್ವರ್. 10, ಪದಾರಂಭದ ಈ ಕಾರದ ಸ್ಥಾನದಲ್ಲಿ ಎಕಾರವಿದೆ. ಉದಾಹರಣೆಗೆ ಎರೆದು, ಇರೆದು. 11ನೇದು, ಅರಿಸಮಾಸಕ್ಕೆ ನಿರ್ದಿಷ್ಟವಾದ ಗಮಕ ಸಮಾಸದ ಪ್ರಯೋಗ ಇದೆ, ಪೆತ್ತ ಜಯನ್. 12, ಕರ್ಮಣಿ ಪ್ರಯೋಗದ ಪದರಚನೆ ಇದೆ, ಅಪಲಿಖಿತ ಅಂದರೆ ತಪ್ಪಾಗಿ ಲಿಖಿತ ಆಗಿರಬಹುದು. ಉದಾಹರಣೆಗೆ ಪೊಗಳೆ ಪೊಟ್ಟಣ, ಅದು ಬಹುಶಃ ಪೊಗಳೆ ಪೊಟ್ಟ ಇರಬೇಕಾಗಿತ್ತು. ಹಲವು ಪದಗಳು ಅಪಲಿಖಿತಗಳಾಗಿವೆ. ಉದಾಹರಣೆಗೆ ಬಾಣಗೆ ಬಣ ಅಂತ ಬರೆದಿದ್ದಾರೆ, ಭಟ್ಟಾರಗೆ ಭಟ್ಟೋರ ಅಂತ ಬರೆಯಲಾಗಿದೆ. ಹೀಗೆ 13 ಭಾಷಾ ವೈಲಕ್ಷಣಗಳನ್ನು ನಾವು ಹಲ್ಮಿಡಿ ಶಾಸನದಲ್ಲಿ ಪಟ್ಟಿ ಮಾಡಬಹುದು. ಇನ್ನೂ 2 ಭಾಷಾ ವಿಲಕ್ಷಣಗಳು ಸಹ ಪಟ್ಟಿ ಮಾಡಲಾಗಿದೆ. ಅದೇನೆಂದರೆ ಒಂದೇ ಪದದ ಭಿನ್ನ ರೂಪಗಳಿವೆ. ಭಟರಿ, ಭಟರಿ, ಭಟಾರಿ, ಹೀಗೆ ಬೇರೆ ಬೇರೆ ರೂಪಗಳು ಭಟರಿಗೆ ಇದೆ. ಮತ್ತೊಂದು 15ನೇದು ಅಂತ ಹೇಳ್ಬಹುದು. ಕೊನೆಯದ್ದು ಪದದ ಪ್ರಕೃತಿ ಪ್ರಯೋಗ ಇದೆ, ಅಕರ ಅಥವಾ ಅಕರಂ. ಹೀಗೆ ಮೇಲೆ ತೋರಿಸಿದ ವೈಲಕ್ಷಣಗಳಲ್ಲಿ ಪೂರ್ವದ ಹಳಗನ್ನಡದ ಭಾಷಾ ಸ್ವರೂಪವನ್ನು ನಾವು ಗಮನಿಸಬಹುದು. ಗಮಕ ಸಮಾಸ ಮತ್ತು ಕರ್ಮಣಿ ಪ್ರಯೋಗಗಳು ಕನ್ನಡ ಭಾಷೆಯ ಮೇಲೆ ಬಹಳ ಹಿಂದೆಯೇ ಸಂಸ್ಕೃತದಿಂದ ಪ್ರಭಾವವನ್ನು ಹೊಂದಿದೆ ಅನ್ನೋದನ್ನು ನಾವು ನೋಡಬಹುದು. ದ್ರಾವಿಡ ಭಾಷೆಗಳಲ್ಲಿ ಅಸಹಜ ಪ್ರಯೋಗವಾದ ಕರ್ಮಣಿ ಪ್ರಯೋಗದ ಬಳಕೆ ಸಹ ಈ ಶಾಸನದಲ್ಲಿ ಇರೋದು ಒಂದು ವಿಶೇಷ ಅಂತ ಹೇಳ್ಬಹುದು.
ಉಳಿದ ವೈಲಕ್ಷಣಗಳು ವ್ಯಾಕರಣ ಸಂಬಂಧವಾಗಿರದೆ ಬರವಣಿಗೆಯ ವೈಚಿತ್ರ್ಯ ಮತ್ತು ವೈವಿಧ್ಯಗಳಿಗೆ ಸಂಬಂಧಿಸಿದೆ ಅಂತ ಹೇಳಬಹುದು. ಹೀಗೆ ಹಲ್ಮಿಡಿ ಶಾಸನದ ಹಲವಾರು ಅಂದರೆ ಸುಮಾರು 15 ಭಾಷಾ ವೈಲಕ್ಷಣಗಳನ್ನು ನಾವು ನೋಡಬಹುದು. ಇಲ್ಲಿಗೆ ಈ ಘಟಕದ ಎಲ್ಲ ಪ್ರಮುಖ ಅಂಶಗಳನ್ನು ವಿವರಿಸಲಾಗಿದೆ ಇದುವರೆಗೂ. ಈಗ ಈ ಘಟಕದ ಸಾರಾಂಶ ಏನು? ಯಾವುದೇ ಶಾಸನ ಬಹಳ ಮಹತ್ವವಾದ ಶಾಸನ ಅಂತ ಹೇಳ್ಬೋದು. ಯಾಕೆಂದರೆ ಈ ಶಾಸನಗಳು ಹಲವಾರು ವಿಷಯಗಳನ್ನು ಈ ಕಾಲದವರಿಗೆ ಹೇಳುತ್ತೆ. ಆ ಕಾಲದ ವಿಷಯಗಳನ್ನು ಈಗ ನಾವು ತಿಳ್ಕೊಳ್ಳೋದಕ್ಕೆ ಶಾಸನಗಳು ಬಹಳ ಪ್ರಮುಖವಾದ ಆಕರಗಳಾಗಿವೆ. ಅದರಲ್ಲೂ ಹಲ್ಮಿಡಿ ಶಾಸನದ ಚಾರಿತ್ರಿಕ ಮಹತ್ವ ಏನು, ಯಾವ ಯಾವ ಚಾರಿತ್ರಿಕ ವಿಷಯಗಳು ನಮಗೆ ಹಲ್ಮಿಡಿ ಶಾಸನದಿಂದ ಗೊತ್ತಾಗಿದೆ, ಅದರಲ್ಲೂ ಕದಂಬರು ಮತ್ತು ಪಲ್ಲವರ ವಿಷಯಗಳು ಇದರಲ್ಲಿ ಗೊತ್ತಾಗಿದೆ. ಹಲ್ಮಿಡಿ ಶಾಸನದ ಸಾಮಾಜಿಕ ಮಹತ್ವ ಏನು, ಅದರಲ್ಲಿ ಬಾಳ್ಗಚ್ಚು, ತೆರಿಗೆ ರೂಪಗಳು, ತೆರಿಗೆಗಳು ಯಾವ್ಯಾವ ಥರ ಅದನ್ನೆಲ್ಲ ನಾವಿಲ್ಲಿ ತಿಳ್ಕೊಂಡ್ವಿ. ಮತ್ತು ಹಲ್ಮಿಡಿ ಶಾಸನದ ಸಾಂಸ್ಕೃತಿಕ ಮಹತ್ವ ಏನು, ಹೇಗೆ ಕದಂಬರು ಶೈವರಾದರೂ ವಿಷ್ಣುವಿನ ಪೂಜೆಗೂ ಸಹ ಬೆಲೆ ಕೊಡ್ತಾ ಇದ್ರು, ಹಾಗೂ ಧರ್ಮಕ್ಕೆ ಹೇಗೆ ಅವರು ಧಾರ್ಮಿಕ ಕಾರ್ಯಗಳಿಗೆ ಹೇಗೆ ತೆರಿಗೆ ಹಣವನ್ನು ಬಳಸಲಾಗ್ತಾ ಇತ್ತು ಅನ್ನೋದು ಸಹ ಈ ಶಾಸನದಲ್ಲಿ ಗೊತ್ತಾಗುತ್ತೆ. ಮತ್ತು ಆ ಹಲ್ಮಿಡಿ ಶಾಸನದ ಭಾಷೆಯನ್ನು ನೋಡಿದಾಗ, ಅದರ ವೈಲಕ್ಷಣಗಳನ್ನು ಪಟ್ಟಿ ಮಾಡಿದಾಗ ಸುಮಾರು 15 ವೈಲಕ್ಷಣಗಳನ್ನು ನಾವು ನೋಡಿದ್ವಿ. ಸಂಸ್ಕೃತ ಹೇಗೆ ಆಗಲೇ ಕನ್ನಡದ ಮೇಲೆ ಪ್ರಭಾವವನ್ನು ಬೀರಿತ್ತು ಅನ್ನೋದನ್ನು ಇದರಲ್ಲಿ ನಾವು ಗಮನಿಸಬಹುದು. ಇಲ್ಲಿಗೆ ಈ ಘಟಕದ ಎಲ್ಲ ಅಂಶಗಳನ್ನು ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಈ ಅಂಶಗಳು ನಿಮಗೆ ಅರ್ಥ ಆಗಿದ್ದರೆ ಈ ವಿಡಿಯೋ ಕೆಳಗಡೆ ಇರುವ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.